ಕಾರ್ಮಿಕರ ದಿನಾಚರಣೆ ಮಾಡಿದ್ರೆ ಇವತ್ತು ಯಶವಂತಪುರ ಕ್ಷೇತ್ರದಲ್ಲಿ ಹೇಳಿ.
ನಾವು ನಮ್ಮ ಹೆಸರು ಶಂಕರ್ ಅಂತ, ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ ಕಾರ್ಮಿಕರ ವಿಭಾಗದಿಂದ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಆಗಿದ್ವಿ. ಈ ಕಾರ್ಯಕ್ರಮ ಬಂದು ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಡವರಿಗೆ, ಆಟೋ ಡ್ರೈವರ್ಗೆ ಯೂನಿಫಾರಮು ಹಾಗೂ ಬೀದಿ ಬೀದಿ ವ್ಯಾಪಾರಿಗಳಿಗೆ ಕೊಡೆಯ ವಿತರಣೆ ಮಾಡ್ತಾ ಇದ್ದೀವಿ. ಹಂಗೇನೆ ತುಂಬ ಬಡವರಿಗೆ ಇದು ಕಂಬಳಿ ವಿತರಣೆ ಮಾಡ್ತಾ ಇದ್ದೀವಿ.
ಕಂಬಳಿ
ಇದು ಎಸ್ ಟಿ ಸೋಮಶೇಖರ್ ನೇತೃತ್ವದಲ್ಲಿ, ಸಾಹೇಬ್ರ ನೇತೃತ್ವದಲ್ಲೇ ಇದು ನಿಭಾಯಿಸ್ತಾ ಇರೋದ್ರಿಂದ ಯಶಸ್ವಿ ಕಾರ್ಮಿಕರಿಗೆ ಗುರುತಿಸ್ತಾ ಇದ್ದೀವಿ.
ಅಂದರೆ ಬಡವರು ಕಾರ್ಮಿಕರನ್ನು ಗುರುತಿಸಿ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಶಿಕ್ಷಣಕ್ಕೆ ಏನಾದ್ರು ಪ್ಲ್ಯಾನ್ ಮಾಡ್ತೀರಾ ಮಕ್ಕಳಿಗೆ?
ಮುಂದಕ್ಕೆ ಕಾರ್ಯಕ್ರಮಗಳು ಹಲವಾರು ಯೋಜನೆಗಳನ್ನ ನಾವು ರೂಪಿಸ್ಕೊಂಡಿದ್ದೀವಿ. ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗಬೇಕು ಸರ್ಕಾರದಿಂದ ಆಗಲಿ, ಪಾಲಿಕೆ ವತಿಯಿಂದ ಆಗಲಿ, ಆ ಸವಲತ್ತುಗಳನ್ನ ಸಿಗೋ ಥರ ನಾವು ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ಕೊಂಬರ್ತೀವಿ. ಹಾಗೇನೆ ನಮ್ಮ ಕ್ಷೇತ್ರದ ಎಸ್ ಟಿ ಸೋಮಶೇಖರ್ ಸಾಹೇಬರು ಆಶೀರ್ವಾದದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಸಾರ್ವಜನಿಕರಿಗೂ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಬಂದಿರೋದ್ರಿಂದ ಶುಭಾಶಯ ಕೊಡ್ತೀನಿ.
Thank you sir, ಧನ್ಯವಾದ. ಕಾರ್ಮಿಕರ ಸಮಾವೇಶ ಮಾಡಿದ್ರೆ ಏನು ಉದ್ದೇಶ ಇದು ಮಾಡ್ತಾ ಇರೋದು?
ಸರ್, ಕಾರ್ಮಿಕರ ದಿನಾಚರಣೆಗೆ ನಾವು ಕಾರ್ಯಕ್ರಮ ಮಾಡಬೇಕಾಯ್ತು. ಈ ನಮ್ಮ ಈ ಪುಲಾಮ ಇದರಿಂದ ಸ್ವಲ್ಪ ತಡ ಆಗಿ ನಾವು ಹೋದವಾರ ಇಕ್ಬೇಕಾಯ್ತು. ಹೋದವಾರ ಸ್ವಲ್ಪ ಸಾಹೇಬರು ಸ್ಕೂಲ್ ಕಾಲೇಜು ಸ್ವಲ್ಪ ಯಾವುದೋ ಉದ್ಘಾಟನೆ ಬ್ಯುಸಿ ಇದ್ರು. ಅದಕ್ಕೆ 15ನೇ ತಾರೀಕು ಫಿಕ್ಸ್ ಮಾಡಿ ನಾವು ಜನರಿಗೆ ಇದೆ ಕೊಡಬೇಕಂತ ನಾವು ಭಾಳ ಒಂದು ಇತಿಹಾಸ ಇತ್ತು, ಅದನ್ನು ನಾವು ಮಾಡಿದ್ವಿ. ಎಲ್ಲ ದೇವರ ಆಶೀರ್ವಾದ, ಜನ ಆಶೀರ್ವಾದ, ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ನಾವು ಮಾಡಿದ್ವಿ.
ಎಷ್ಟು ಮಂದಿ ಕೊಡ್ತಾ ಇದ್ರಿ? ಏನೆಲ್ಲ ಕೊಡ್ತಾ ಇದ್ರಿ?
500 ಜನಕ್ಕೆ ಕಂಬಳಿ, 50 ಜನಕ್ಕೆ ಕಾಕಿ ಶರ್ಟು, 50 ಜನಕ್ಕೆ ಛತ್ರಿ, ಬೀದಿ ವ್ಯಾಪಾರದವ್ರಿಗೆ.
500 ಜನಕ್ಕೆ ಕೊಡ್ತಾ ಇದ್ದೀವಿ. 500 ಜನಕ್ಕೆ
ಕೊಡ್ತಾ ಎಲ್ಲ ಬೀದಿ ವ್ಯಾಪಾರದವರು ಕೊಡ್ತಾ ಇದ್ದಾರೆ
ಹಾಂ ಹಾಂ ಬೀದಿ ವ್ಯಾಪಾರದವ್ರು ಕಾಕಿ ಶರ್ಟ್ ಅವ್ರಿಗೆ.
ಬೀದಿ ವ್ಯಾಪಾರಿಗಳಿಗೆ, ಆಟೋ ಚಾಲಕರಿಗೆ, ಮತ್ತು ಇದು ಕೂಲಿ ಕೆಲಸ ಮಾಡೋರಿಗೆ, ಬೀದಿ ಬದಿ ವ್ಯಾಪಾರ ಮಾಡೋರಿಗೆ, ಹೋಟ್ಲ್ ಕೆಲಸ ಮಾಡೋರಿಗೆ, ಟೂ ವೀಲರ್ ಗ್ಯಾರೇಜ್ ಕೆಲಸ ಮಾಡೋರಿಗೆ ಇವ್ರಿಗೆಲ್ಲ ಕಂಬಳಿ ವಿತರಣೆ ಮಾಡ್ತಾ ಇದ್ದೀವಿ.
ಹಾಂ.
ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ 500 ಜನಕ್ಕೆ ವಿತರಣೆ ಮಾಡಿದ್ದೀವಿ. ಬೆಳಿಗ್ಗೆಯಿಂದ ಈಗ ಆಲ್ರೆಡಿ 400 ಜನಕ್ಕಾಗಿದೆ. ಇನ್ನೂ ಒಂದು 500 ಜನಕ್ಕೆ ಕೊಡೋದಕ್ಕೆ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ಇನ್ನೂ ಬರ್ತಾ ಇದೆ. ಇನ್ನೂ ಕೊಡುವಂಥದ್ದು ಸಾಹೇಬ್ರ ನೇತೃತ್ವದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಇನ್ನೂ ನಡಿಬೇಕಂತೇಳಿ ಪ್ರತಿ ವರ್ಷ ಇದೆ.
ಅಂತೂ ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಪ್ರಥಮ ವರ್ಷ ಇದೆ. ಎನ್ ಶಂಕರ್ ಅವರು ಮತ್ತು ಡಾಕ್ಟರ್ ಎಚ್ ವೆಂಕಟೇಶ್ ಅವರು, ನಾವು ಆಮೇಲೆ ವಿ ವೆಂಕಟಾಚಲಪತಿ ಅವರು ನಮ್ಮ ನೇತೃತ್ವದಲ್ಲಿ ಸಾಹೇಬರ ಮುಖಾಂತರ ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಭವಿಷ್ಯದಲ್ಲಿ ಕಾರ್ಮಿಕರಿಗಾಗಿ ಏನಾದ್ರು ಒಂದು ಯೋಜನೆ ಮಾಡ್ತಾ ಇದ್ದೀವಿ?
ಮಾಡ್ತೀವಿ.
ಹಾಂ,
ಕಾರ್ಮಿಕರಿಗೆ ನಾವೇ ಗುರುತಿಸಿ ಇವತ್ತೇನು ಕಾರ್ಯಕ್ರಮ ಮಾಡಿದ್ದೀವೋ ಇದೇ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಕಾರ್ಯಕ್ರಮ ನಾವು ಜೋರಾಗಿ ಮಾಡ್ತೀವಿ. 2000 ಜನಕ್ಕೆ ನಾವು ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಇದ್ದೀವಿ ನಾವು.
ಅಲ್ಲ, ಅವ್ರ ಮಕ್ಕಳಿಗೆ ಶಿಕ್ಷಣಕ್ಕೆ ಏನಾದ್ರು ಹೆಲ್ಪ್ ಮಾಡ್ತೀರಾ?
ಶಿಕ್ಷಣಕ್ಕೂ ಮಾಡ್ತೀವಿ, ಮತ್ತು ಆರ್ಥಿಕ ಸೌಲಭ್ಯ ಏನಿದೆ ಸರ್ಕಾರದಿಂದ ಏನೇನು ಬರಬೇಕು ಸವಲತ್ತುಗಳು ಅದನ್ನೆಲ್ಲ ಕೊಡಿಸೋಂಥ ಕೆಲಸಗಳೆಲ್ಲ ಮಾಡ್ತೀವಿ. ಸಾಹೇಬರ ಗಮನಕ್ಕೂ ತರ್ತೀವಿ, ಆಮೇಲೆ BBMP ಅಧಿಕಾರಿಗಳು ತರ್ತೀವಿ, ಸೋಷಲ್ ವೆಲ್ಫೇರಿಂದ ಏನು ಬರಬೇಕು ಅದನ್ನೆಲ್ಲ ತರಿಸ್ತೀವಿ. ಇಡೀ ಜನತೆಗೆ ನಾವೇ ಅವರು ಎಲ್ಲೆಲ್ಲಿ ಅಂಗಡಿಗಳಿದ್ದಾವೆ, ಎಲ್ಲೆಲ್ಲಿ ಅವರು ಕೆಲಸ ಮಾಡ್ತಾರೆ ನಾವೇ ಹುಡ್ಕೊಂಡು ಹೋಗಿ, ನಾವೇ ಸ್ವತಃ ಹುಡ್ಕೊಂಡು ಹೋಗಿ ನಾವೇ ಅವ್ರಿಗೆ ಗುರುತಿಸಿ ಕೊಡುವಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ನಾವು ಏನು ಡಾಕ್ಟರ್ ಎಚ್ ವೆಂಕಟೇಶ್ ಹೊನ್ನಯ್ಯ, ಕಾಂಗ್ರೆಸ್ ಮುಖಂಡರು.
ಸರ್, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ thank you, ಧನ್ಯವಾದಗಳು. ಓಕೆ, thank you. ಕಾರ್ಯಕ್ರಮ.
ನಮಸ್ಕಾರ, ನಾನು ನಿಮ್ಮೆಲ್ಲರ ಉದಯ ಕಾಮಿಡಿಯ ನಿರೂಪಕ ಮುದ್ದುಕೃಷ್ಣ ಮಾತಾಡ್ತಾ ಇದ್ದೀನಿ. ಇದೊಂಥರ ಸ್ಪೆಷಲ್ ಪ್ರೋಗ್ರಾಮು. ಒಂದು 2-3 ಸಾವಿರ ನಾನು ಸ್ಟೇಜ್ ಶೋ ನೋಡಿದ್ದೀನಿ. ಜನಸೇವೆ ಮಾಡೋದಿದೆಯಲ್ಲ, ಅದು ಉನ್ನತ ಕೆಲಸ. ನಮ್ಮ ಶಂಕರ್ ಸರ್ ಆಗಿರ್ಬೋದು, ಆಮೇಲೆ ವೆಂಕಟೇಶ್ ಸರ್ ಆಗಿರ್ಬೋದು, ನಮ್ಮ ಚಲಪತಿ ಸರ್ ಆಗಿರ್ಬೋದು, ನಮ್ಮ ಸ್ವಾಮೀಜಿಗಳ ಮುಖೇನ, ಹಾಗೆ ನಮ್ಮ ಜನಪ್ರಿಯ ಶಾಸಕರು ಎಸ್ ಟಿ ಸೋಮಶೇಖರ್ ಜಿರವರು ಅವ್ರ ನೇತೃತ್ವದಲ್ಲಿ ಅಶೋಕ್ ಅವರು ನೋಡಿ 10 ಜನ ಒಳ್ಳೆ ಮಾಡೋ ಕೆಲಸ ಮಾಡ್ತಾ ಇದ್ರಲ್ಲ, ಅದು ದೇವ್ರ ಮೆಚ್ಚೋ ಕೆಲಸ. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂದ್ರೆ ಒಂದು ಬೀದಿ ವ್ಯಾಪಾರಿಗಳಿಗೆ, ಬಡವರಿಗೆ, ಆಟೋ ಡ್ರೈವರ್ಗಳಿಗೆ ಯಾರು ಗುರುತಿಸ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ಇವ್ರುಗಳು ಗುರುತಿಸಿ ಆ ಒಂದು ಬಡವರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಕಂಬಳಿಗಳಾಗಿರ್ಬೋದು, ಛತ್ರಿಗಳಾಗಿರ್ಬೋದು, ನಮ್ಮ ಆಟೋ ಡ್ರೈವರ್ಗಳು ಇವತ್ತು ಹಗಲು ರಾತ್ರಿ ಮಳೆ ಚಳಿ ಲೆಕ್ಸಿದೆ ಎಲ್ಲರೂ ಪ್ಯಾಸೆಂಜರ್ಗಳನ್ನ ಪ್ರಯಾಣಿಕರನ್ನ ಸುಖವಾಗಿ ಪ್ರಯಾಣ ಮಾಡಿಸುವಂತ ಆಟೋ ಡ್ರೈವರ್ಗಳಿಗೆ ಕಾಕಿ ಬಟ್ಟೆಗಳನ್ನ ವಿತರಣೆ ಮಾಡೋ ಮುಖೇನ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಯಾವತ್ತೂ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನು ನೂರಾರು ಸಾವಿರಾರು ಕಾರ್ಯಕ್ರಮಗಳು ಮಾಡಿ ಬಡವರಿಗೆ, ಆಟೋ ಡ್ರೈವರ್ಗಳಿಗೆ, ಬೀದಿ ವ್ಯಾಪಾರಿಗಳಿಗೆ ಒಳ್ಳೇದಾಗ್ಲಿ ನಮ್ಮ ಶಂಕರ್ ಸರ್ ಕಡೆಯಿಂದ, ಹಾಗೆ ವೆಂಕಟೇಶ್ ಸರ್, ಚಲಪತಿ ಸರ್ ಕಡೆಯಿಂದ ಸ್ವಾಮೀಜಿಗಳ ಆಶೀರ್ವಾದ ಮೇರೆಗೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you sir, ಧನ್ಯವಾದ.
ಎಲ್ಲಿದಾವ್ ಛತ್ರಿ?
ಬರ್ಬೇಡಣ್ಣ, ಆ ಕಡೆ ಬರ್ರಿ. ಪುರುಷರ ಈ ಕಡೆ, ಮಹಿಳೆಯರು ಬನ್ನಿ ಈ ಕಡೆ. ಕೊಡ್ತಾರೆ, ಒಂದು ನಿಮಿಷ ಬನ್ನಿ ಈ ಕಡೆ.
ಛತ್ರಿ ತಗೊಳ್ಳೋರು ಆಮೇಲೆ ಬರ್ಬೇಕು. ಮೊದಲು ಕಂಬಳಿ ವಿತರಣೆ ಅಷ್ಟೇ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಮಹಿಳೆಯರು, ಈ ಕಡೆ ಬನ್ನಿ ಮಹಿಳೆಯರು. ಈಗ ಕೊಡ್ತಾರೆ, ಈ ಕಡೆ ಬರ್ರಿ. ಎಲ್ರಿಗೂ ಐತೆ, ಕೊಡ್ತಾರೆ. ಕಾರ್ಡ್ ಕೊಡ್ತಾರೆ ಹಂಗೇನೆ. ಈ ಕಡೆ ಬರ್ರಿ ಪುರುಷರು, ಪುರುಷರು ಈ ಕಡೆ ಬರ್ರಿ, ಬರ್ರಿ ಈ ಕಡೆ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಸುಮ್ಮನೆ ಇಟ್ಕೊಂಡಿರ್ಬೇಕು. ಕೊಡಪ್ಪ ಹಂಗೆ.